ಕರ್ನಾಟಕ ಸರ್ಕಾರ ಇವಾಗ ಹದಿನಾರನೇ ತಾರೀಕು ಒಳ ಮೀಸಲಾತಿ ಸಂಪುಟ ಸಭೆನ ವಿಶೇಷವಾಗಿ ಕರೆದಿದ್ದಾರೆ. ಆದರೆ ನಮ್ಮ ಸಮಾಜ ಏನು ದಲಿತ ಸಮಾಜ ಇದೆ, ಬಲಗೈ ಸಮಾಜ ಇದೆ, ನಾವು ಒಳ ಮೀಸಲಾತಿಗೆ ಇವತ್ತಿನ ದಿನ ವಿರೋಧ ಇಲ್ಲ. ಆದರೆ ಇಲ್ಲಿ ವ್ಯವಸ್ಥಿತವಾಗಿ ಬೇರೆ ಕಾರಣಗಳಿಂದ ನಮ್ಮ ಬಲಗೈ ಸಮಾಜನ ಇನ್ನೊಂದು ಗುಂಪು ಮಾಡಿ ಅದನ್ನು ನಾವು ಅವ್ರು ಬೇರ್ಪಡಿಸಿ ನಮ್ಮನ್ನು ಒಂದು ಕೆಳಮಟ್ಟದಲ್ಲಿ ನೋಡೋಂಥ ವ್ಯವಸ್ಥೆಗಳು ಮಾಡಿದ್ದಾರೆ ಇವತ್ತು. ಈಗ ಒಳ ಮೀಸಲಾತಿಲಿ ಮಾದಿಗರಿಗೆ ಇವಾಗ ಆರು ಪರ್ಸೆಂಟ್ ಕೊಡಬೇಕು ಅಂತ ಏನೋ ಮಾತಾಡಿದ್ದಾರೆ. ಅದು ನಮಗೇನು ವಿರೋಧ ಇಲ್ಲ. ಅವರು ನಮ್ಮ ಸಮಾಜದವರೇ, ನಾವು ಅಣ್ಣ ತಮ್ಮದಿರ್ತಾರ ಇವತ್ತಿನ ಬೆಳ್ಕೊಂಡು ಬಂದಿದ್ದೀವಿ. ಇಡೀ ಸಮಾಜದಲ್ಲಿ ನಾವು ಗೌರವಯುತವಾಗಿ ನಡ್ಕೊ ಬಂದಿದ್ದೀವಿ. ಆದರೆ ರಾಜಕೀಯ ಹುನ್ನಾರದಿಂದ, ರಾಜಕೀಯ ದುರುದ್ದೇಶದಿಂದ ಇವತ್ತಿನ ದಿನ ಒಡೆದು ಆಳುವಂಥ ಕೆಲಸನ ಇವತ್ತು ಏನು ಇವತ್ತು ಸರ್ಕಾರ ಏನು ಮಾಡ್ತಾ ಇದೆ, ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಾವು ಅಣ್ಣನ ತ ಅಣ್ಣ ತಮ್ಮಂದಿರ ಥರ ಇರೋಂಥ ಮಕ್ಕಳನ್ನ ಬೇರೆ ಬೇರೆ ಈ ಮೀಸಲಾತಿ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ಬೇರ್ಪಡಿಸೋಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದು ನಿಲ್ಲಬೇಕು. ನಾವು ಒಂದೇ ಸಮಾಜದಲ್ಲಿರೋಂಥ ನಾವುಗಳು ಅವ್ರಿಗೆ ಏನು ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ನಮಗೂ ಸುಧಾ ಆರು ಪರ್ಸೆಂಟ್ ಕೊಡಬೇಕು. ನಮ್ಮದು ಕೆಲವು ಸಮೀಕ್ಷೆಗಳಲ್ಲಿ ಇವತ್ತಿನ ದಿನ ಕೆಲವು ಗೊಂದಲಗಳು ಮಾಡಿದ್ದಾರೆ. ಆ ಗೊಂದಲಗಳನ್ನ ಸರಿಪಡಿಸ್ಕೊಂಡು ಅದನ್ನು ಪರಿಷ್ಕರಣೆ ಮಾಡಿ ಆ ರೀತಿಲಿ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕು. ಏನಾದರೂ ಕಾಂಗ್ರೆಸ್ ಸರ್ಕಾರ ಇವತ್ತೇನಾದ್ರು ಇದನ್ನು ಅಪ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ದಿಟ್ಟ ಉತ್ತರ ಕೊಡಬೇಕಾಗುತ್ತೆ. ನಾಳೆ ದಿನ ರಾಜ್ಯದಲ್ಲಿ ಗಲಭೆ ಆಗೋಕ್ಕೆ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದಕ್ಕೆ ಈ ಗಲಭೆ ಆಗೋದಕ್ಕೋ ಮತ್ತು ದುರಂತ ಆಗೋಂಥ ವಿಚಾರಗಳಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರ ಇವತ್ತು ಕೈಗೊಳ್ಳಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮಲ್ಲೇ ಒಬ್ರಿಗೊಬ್ರನ್ನ ಎತ್ಕೊಟ್ಟೋ ಕೆಲಸ ಸರ್ಕಾರದಿಂದ ಆಗ್ತಾ ಇದೆ. ಈ ಈ ಒಂದು ಒಳ ಮೀಸಲಾ ಮೀಸಲಾತಿ ಲೆಕ್ಕಾಚಾರದಲ್ಲಿ ನೋಡುವಂಥದ್ದಾದರೆ
ಈಗ ಸರ್ಕಾರ ಅದನ್ನೇ ಮಾಡ್ತಾ ಇದೆ ಇವತ್ತಿನ ದಿನ. ಒಳ ಮೀಸಲಾತಿ ನೆಪದಲ್ಲಿ ಬಲಗೈ ಎಡಗೈ ಅಂತ ಸಮಾಜನ ಇವತ್ತು ಒಡೆಯೋದು ಆಳಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು. ಇವ್ರ ರಾಜಕೀಯ ವಿಚಾರಕ್ಕೋಸ್ಕರ, ಇವ್ರ ಲಾಭಕ್ಕೋಸ್ಕರ, ಇವ್ರ ಅಧಿಕಾರದ ದುರಾಸೆಗೋಸ್ಕರ ಇವತ್ತಿನ ದಿನ ಸಮಾಜನ ಒಡೆಯಂಥ ಕೆಲಸ ಮಾಡ್ತಾಯಿದ್ದಾರೆ. ದಯಮಾಡಿ ಅದನ್ನು ನಿಲ್ಲಿಸಬೇಕು. ಏನು ನ್ಯಾಯಮೂರ್ತಿಗಳು ನಾಗಮೋಹನ್ ದಾಸ್ ಅವರು ಇವತ್ತು ವರದಿ ಕೊಡ್ತಾ ಇದ್ದಾರೆ, ಅದನ್ನು ತಡೆ ಹಿಡಿಬೇಕು. ಪರಿಷ್ಕರಣೆ ಮಾಡಿ ಮತ್ತೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಮಾಜ, ಬಲಗೈ ಸಮಾಜ ಎಷ್ಟಿದೆ ಅನ್ನೋದನ್ನ ಇನ್ನೂ ಕೆಲವು ಕಡೆ ನಾವು ಸಮೀಕ್ಷೆಯಲ್ಲಿ ಇವತ್ತಿನ ಮಾಡಿಲ್ಲ. ಅದನ್ನು ನಿರಂತರವಾಗಿ ತುಂಬ ಕೆಲಸಗಳು ತಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನಾವು ಸಮಾಜನ ಒಡೆಯಂಥ ಕೆಲಸಗಳು ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾಳಿದ್ದು ನಡೆಯೋ ಸಭೆಯಲ್ಲಿ ನಿಮ್ಮಂತೆ ತೀರ್ಮಾನ ಆಗಲಿಲ್ಲ ಅಂತಂದರೆ ಏನೆಲ್ಲ ಏನು ಹೇಳಕ್ಕೆ ಬಯಸ್ತೀರಿ ಸರ್ಕಾರಕ್ಕೆ?
ನ್ಯಾಯಮೂರ್ತಿ ನಾ ನಾಗಮೋಹನ್ ದಾಸ್ ಅವ್ರದ್ದು ಏನಾದ್ರು ವರದಿನ ಇಂಪ್ಲಿಮೆಂಟ್ ಮಾಡಿದ್ರೆ ಕರ್ನಾಟಕದಲ್ಲಿ ದಲಿತ ಸಮಾಜಕ್ಕೆ ಭಾಳ ಅನ್ಯಾಯ ಆಗುತ್ತೆ. ಆ ವಿಚಾರ ಏನಾದ್ರು ಆದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ರಕ್ತಪಾತ ಆಗಂಥ ಕೆಲಸಗಳಾಗುತ್ತೆ. ಅದಕ್ಕೆ ದಯಮಾಡಿ ಇಂಥ ಘಟನೆಗಳು ನಡೀದೇ ಹೋದಂಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಎಚ್ ಸಿ ಮಹದೇವಪ್ಪ ಅವರು, ಆಮೇಲೆ ಮುನಿಯಪ್ಪ ಅವರು ಎಲ್ಲರೂ ಸಹ ಇದ್ರ ಬಗ್ಗೆ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾಕಂದರೆ ಕರ್ನಾಟಕದಲ್ಲಿ ಅಣ್ಣ ತಮ್ಮಂದಿರ ಥರ ನಾವೆಲ್ಲ ಬದುಕಿದ್ದೀವಿ, ಬಾಳ್ತಾ ಇದ್ದೀವಿ. ಇವತ್ತು ರಾಜಕೀಯ ಅವ್ರ ತೆವಲಿಗೋಸ್ಕರ ಇವತ್ತು ಸಮಾಜನ ಒಡೆದು ಆಳಂಥ ಕೆಲಸಗಳು ಮಾಡಬಾರ್ದು. ಇಂಪ್ಲಿಮೆಂಟ್ ಏನಾದ್ರು ನ್ಯಾಯಮೂರ್ತಿ ನಾಗಭೂಷಣ್ ಅವರ, ನಾಗಮೋಹನ್ ದಾಸ್ ಅವರ ಏನಾದ್ರು ವರದಿ ಏನಾದ್ರು ಇಂಪ್ಲಿಮೆಂಟ್ ಮಾಡಿದ್ರೆ ಇದು ಪರಿಣಾಮ ಕಾಂಗ್ರೆಸ್ ಸರ್ಕಾರ ಪಡಿಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.